ಅಥಣಿಯ ಜಾನುವಾರು ಸಂತೆಯಲ್ಲಿ ಬಡ್ಡು ಜಾನುವಾರುಗಳು ಖರೀದಿ ಸಂಪೂರ್ಣವಾಗಿ ನಿಲ್ಲಿಸಿರುವುದರಿಂದ ಮಾರಾಟಕ್ಕಾಗಿ ತಂದಿದ್ದ ದನಗಳು ಮಾರಾಟವಾಗದೆ ರೈತರು ನಿರಾಶೆಯಾಗಿದ್ದಾರೆ. ರೈತರು ತಮ್ಮ ಹಳೆಯ ಕೆಲಸಕ್ಕೆ ಬಾರದ ಜಾನುವಾರುಗಳನ್ನು ಮಾರಾಟ ಮಾಡಿ ಅದಕ್ಕೆ ಇನ್ನಷ್ಟು ಹಣ ಸೇರಿಸಿ ಉತ್ತಮ ಜಾನುವಾರುಗಳನ್ನು ಖರೀದಿಸಿ ಹೈನುಗಾರಿಕೆಯನ್ನು ಮುಂದುವರಿಸುತ್ತಾರೆ. ಆದರೆ ಈಗ ಖರೀದಿ ನಿಲ್ಲಿಸಿದ್ದರಿಂದ ಅವರ ಜೀವನೋಪಾಯವೇ ತೊಂದರೆಯಾಗಿದೆ.
ವಿಚಾರಣೆ ಮಾಡ್ತಾರಂತ, ಅವ್ನ ಹೊಡೆದು ಬಡ್ದು ಅವ್ರಿಗೆ ಏನೋ ಒಂದು ಹೆದರಿಕೆ ಆಗ್ತಾರಂತ. ಅದಕ್ಕೆ ನಾವು ಇನ್ನು ಬಡ್ ದನ ಐತಿ ತಂದು ಕೇಸಿಂದ ಮಾರಾಟ ಮಾಡಿ ನಮಗೆ ರೈತರಿಗೆ ಏನಾದರೂ ಉಪಜೀವನ ಮಾಡ್ಕೊಳಕ್ಕೆ ಮತ್ತೆ ಇದನ್ನ ಬಡ್ ದನ ಕೊಟ್ಟು ಮತ್ತೆ ಒಂದು ಹೈನಕ್ಕೆ ಏನಾದರೂ ಎಮ್ಮೆ ಅಥವಾ ಒಂದು ಆಕಳ ಒಯ್ಯುವಂಥ ಪ್ರಸಂಗ ಇರ್ತೈತಿ. ಅಂಥ ಒಂದು ಬಡ್ ದನ ತಂದ ಬಳಿಕ ಇವತ್ತು ಅಥಣಿ ತಂದ್ರೂ ಯಾವ ರೀತಿ ಅಂತ ವ್ಯಾಪಾರಸ್ಥರು ಅದನ್ನ ಖರೀದಿ ಮಾಡಕ್ಕೆ ರೆಡಿ ಇಲ್ಲ. ನಾವು ತಂದು ಇವತ್ತು ಮತ್ತೆ ಅದನ್ನ ಏನು ಮಾಡ್ಬೇಕಪ್ಪ ಅಂದ್ರೆ ಎರಡು ಸಾವಿರ ರೂಪಾಯಿ ಕೊಟ್ಟು ಅದನ್ನ ತಾ ಜೀಪ್ನ್ಯಾಗ ತಂದು ಮತ್ತೆ ಅದೇ ಜೀಪ್ನ್ಯಾಗ ಮತ್ತೆ ಎರಡು ಸಾವಿರ ರೂಪಾಯಿ ಕೊಟ್ಟು ಒಯ್ಯುವಂಥ ಪ್ರಸಂಗ ಬಂದೈತಿ.
ನಮ್ಮ ಅಥಣಿ ತಾಲೂಕಿನಲ್ಲಿ ಪ್ರತಿ ರವಿವಾರ ದಿನ ಆ, ಸುತ್ತಮುತ್ತ ತಾಲೂಕಿನಿಂದ ಬಿಜಾಪುರ್, ತಿಕೋಟ, ಜತ್, ರಾಯಬಾಗ್, ಮೂಡಲಗಿ ಭಾಗಗಳಿಂದ ಸಾಕಷ್ಟು ದನಗಳು ಬಂದು ಇಲ್ಲಿ ವ್ಯಾಪಾರ ಆಗ್ತದೆ. ಈಗ ನಮ್ಮ ಅಥಣಿ ತಾಲೂಕಿನೊಳಗೆ ಬಂದಿರತಕ್ಕಂಥ ಸಮಸ್ಯೆ ಏನಪ್ಪ ಅಂತಂದ್ರೆ, ದನಗಳನ್ನು ಮಾರ್ಕೆಟಿಗೆ ಬಿಡ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ಸಮಸ್ಯೆ. ಯಾವ ಸಂಘಟನೆಗಳಿರ್ಬೋದು, ಯಾವುದೇ ಮುಖ್ಯಸ್ಥರು ಇರ್ಬೋದು, ಲೀಡರ್ಗಳಿರ್ಬೋದು, ಯಾರೇ ಇರ್ಬೋದು, ರೈತರು ತರ್ತಕ್ಕಂಥ ದನಗಳು ಮಾರ್ಕೆಟಿಗೆ ಬರ್ಬೇಕು. ಮಾರ್ಕೆಟಿಗೆ ಬರೋದನ್ನು ಏನು ಇವತ್ತು ನಿಲ್ಲಿಸ್ತಾ ಇದ್ದೀರಿ, ಇದು ಖಂಡನೀಯ. ಕರ್ನಾಟಕ ರಾಜ್ಯ ರೈತ ಸಂಘದ ಹಸಿರು ಸೇನೆ ಇವತ್ತು ಖಡಕ್ಕಾಗಿ ಸಂದೇಶವನ್ನು ಏನು ಕೊಡ್ತಾ ಇದ್ದೀವಪ್ಪ ಅಂತಂದ್ರೆ, ಮಾರ್ಕೆಟಿಗೆ ಬರ್ತಕ್ಕಂಥ ದನಗಳನ್ನು ಯಾರಾದರೂ ತಡೆದ್ರೆ ರೈತರು ನಾವೆಲ್ಲರೂ ಒಕ್ಕೋರ್ಲಿ ಎದ್ದು ನಿಮ್ಮನ್ನು ಹಲ್ಲೆ ಮಾಡ್ಬೇಕಂತ ಪರಿಸ್ಥಿತಿ ಬರ್ತೈತಿ.
ವ್ಯಾಪಾರಿಗಳು ಹೇಳುವ ಪ್ರಕಾರ ಬೇರೆ ತಾಲೂಕುಗಳಲ್ಲಿ ಅವರು ಖರೀದಿಸಿದ ಜಾನುವಾರುಗಳನ್ನು ಕೆಲವು ಕಿಡಿಗೇಡಿಗಳು ದಬ್ಬಾಳಿಕೆ ಮಾಡಿ ಗೋಶಾಲೆಗೆ ಬಿಡುತ್ತೇವೆ ಎಂಬ ನೆಪದಲ್ಲಿ ಕಸಿದುಕೊಂಡು ಹೋಗುತ್ತಾರೆ. ಆದರೆ ಅವು ಗೋಶಾಲೆಗಳಲ್ಲಿ ತಲುಪುವುದಿಲ್ಲ, ಬದಲಿಗೆ ಬೇರೆ ಕಡೆ ಮಾರಾಟವಾಗುತ್ತದೆ. ಇಂತಹ ಕೃತ್ಯಗಳಿಂದ ರೈತರು ಹಾಗೂ ವ್ಯಾಪಾರಿಗಳು ಇಬ್ಬರು ನಷ್ಟ ಅನುಭವಿಸುತ್ತಿದ್ದಾರೆ. ಕೂಡಲೇ ಜಿಲ್ಲಾಡಳಿತ ಶಿಸ್ತು ಕ್ರಮ ಕೈಗೊಳ್ಳುವಂತೆ ರೈತರು ಮನವಿ ಮಾಡಿದ್ದಾರೆ. Ajit Khot, K M M Kannada news, Chikkodi.